Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ನಾಲ್ಕು ಐದು ಗಂಟೆ ಆಗಿರ್ಬೋದು. ನಾಲ್ಕೂವರೆಗೆ ಎದ್ದಿದ್ದೆ. ಒಳಗಡೆ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಎಲ್ಲ ಒರೆಸಿದ್ದೆ. ಐದು ಗಂಟೆಗೆ ಹೊರಗಡೆ ಹೋಗಿ ಕಸ ಗುಡಿಸಿದ್ರೆ ಆಯಿತು ಅಂದ್ಕೊಂಡು ಒಳಗಡೆ ಫಸ್ಟು ಮುಗಿಸ್ಕೊಂಬಿಟ್ಟೆ. ಫಸ್ಟಿಗೆ ಹೊರಗಡೆ ಹೋಗ್ಬಿಟ್ರೆ ಸ್ವಲ್ಪ ಯಾರೂ ಎದ್ದಿರಲ್ಲ ಅಲ್ವಾ, ಸ್ವಲ್ಪ ಸೌಂಡ್ ಮಾಡಿದರೆ ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ. ಸೈಡಿಗೆ ಒಂದು ಫ್ಯಾಮಿಲಿ ಇದೆ, ಅವ್ರಿಗೂ ಡಿಸ್ಟರ್ಬ್ ಆಗಿಬಿಡುತ್ತೆ. ಯಾಕೆ ಬಿಡು, ಆಮೇಲೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗ್ಬಿಟ್ಟು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ನೋಡ್ಬೋದು ನೀವು. ಹೊರಗಡೆ ಕಸ ಗುಡಿಸೋದಕ್ಕೆ ಬರ್ತಾರೆ, ಒಬ್ಬರು ಅಜ್ಜ ಬರ್ತಾರೆ. ಪಾಪ ಅವ್ರಿಗೆ ಯಾಕೆ ಬಿಡು, ಅವರು ಅಷ್ಟೊತ್ತಿಗೆಲ್ಲ ಬಂದುಬಿಟ್ಟು ಗುಡ್ಸೋಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೆ ನಾನಾಗೆ ಹೊರಗಡೆ ಸ್ವಲ್ಪ ನನಗೆ ಎಷ್ಟು ಬೇಕೋ ರಂಗೋಲಿ ಎಷ್ಟು ಹಾಕ್ತೀನಿ ಅಷ್ಟಕ್ಕೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬಂಡೆ ಎಲ್ಲ ಒರೆಸ್ಕೊಂಬಿಟ್ರೆ ಆಯಿತು ಅಂತ ನಾನೇ ಒರೆಸ್ಕೊಂಬಿಡ್ತೀನಿ. ಅವರು ಬ ಬರೋವರೆಗೂ ಏನೂ ಕಾಯೋದಿಲ್ಲ ನಾನು.
ಬರೀ ಡೌಗಳು, ಬರೀ.
ನೋಡ್ಬೋದು ನೀವು, ಕಸ ಎಲ್ಲ ಗುಡಿಸಿದ್ದಾಯಿತು. ಇವಾಗ ನೆಲ ಒರೆಸ್ತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಬಿಟ್ಟು ಸ್ವಲ್ಪ ಒಣಗಿದ ಮೇಲೆ ರಂಗೋಲಿ ಹಾಕ್ತಾ ಇದ್ದೀನಿ. ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕ್ತೀನಿ, ಹಾಗೆ ಹೊಸ್ಲಿ ಮುಂದೆನೂ ರಂಗೋಲಿ ಹಾಕ್ತೀನಿ. ನನಗೆ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ದೊಡ್ಡ ಅಂಗಳ ಇತ್ತು ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡ ರಂಗೋಲಿ ಹಾಕೋದಕ್ಕೆ ನಾನು ಭಾಳ ಇಷ್ಟಪಡ್ತೀನಿ. ನಮ್ಮದು ಚಿಕ್ಕದಿದೆ ಅಲ್ವಾ, ಅದರಲ್ಲೇ ಸ್ವಲ್ಪ ಹಂಗೆ ಚಿಕ್ಕ ಚಿಕ್ಕ ರಂಗೋಲಿನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ದೊಡ್ಡ ರಂಗೋಲಿ ಆದರೆ ಇನ್ನೂ ಸಖತ್ತಾಗಿ ಹಾಕ್ತೀನಿ. ಇರಲಿ, ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಣ ಅಂತ ಚಿಕ್ಕದೇ ರಂಗೋಲಿ ಹಾಕಿದ್ದೀನಿ. ನೋಡಿ, ಇಷ್ಟು ರಂಗೋಲಿ ಹಾಕಿದ್ದೀನಿ. ತುಳಸಿ ಕಟ್ಟೆ ಮುಂದೆನೂ ಹಾಕಿದ್ದೀನಿ. ಹೊರಗೆ ಹೊರಗಡೆ ಕೆಲಸ ಎಲ್ಲ ಮುಗ್ದಿದೆ. ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ ಬಂದಿದ್ದೀನಿ. ಈಗ ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತ ಎಲ್ಲ ಅವಲಕ್ಕಿಗೆ ಏನೇನು ಬೇಕು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹೆಚ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಇದ್ದು ಅವಲಕ್ಕಿನೇ ಮಾಡಿಬಿಡಮ್ಮ, ರೊಟ್ಟಿ ಏನು ಬೇಡ ಅಂತಂದರು. ಅದಕ್ಕೆ ಅವಲಕ್ಕಿ ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹೆಚ್ಚಿ ಇಡಬೇಕಲ್ವ, ಅದಕ್ಕೆ ಹೆಚ್ಚಿ ಇಟ್ಕೊಂಬಿಟ್ರೆ ಆಮೇಲೆ ಮಾಡೋದಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಬೇಗ ಬೇಗ ಹೆಚ್ಚ್ತಾ ಇದ್ದೀನಿ.
ಎಷ್ಟು ಬೇಗ ಎದ್ರೂ ಅಷ್ಟೇ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಬೇಗ ಎದ್ದು ಪಟಪಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತೀವಿ ಅಲ್ವಾ, ನಾವು ಯಾವ ಟೈಮಿಗೆ ಅಂದ್ಕೊಂಡಿರ್ತೀವಿ ಆ ಟೈಮಿಗೆ ಆಗೋದೇ ಇಲ್ಲ, ಅದು ಲೇಟಾಗಿ ಲೇಟ್ ಆಗಿಬಿಡುತ್ತೆ. ಆದರೂ ಪರವಾಗಿಲ್ಲ, ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಬೇಗ ಬೇಗ ನಾನು ಆಲ್ಮೋಸ್ಟ್ ಬೇಗ ಬೇಗ ಮಾಡ್ಕೊತಾನೆ ಇರ್ತೀನಿ. ಈರುಳ್ಳಿ ಟೊಮೊಟೊ ಹೆಚ್ಕೊಂಡಿದ್ದು ಆಯಿತು. ಇವಾಗ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕರಿಬೇವು ಹಾಕಬೇಕಿತ್ತು, ಕರಿಬೇವು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಕರಿಬೇವು ಹಾಕಿಲ್ಲ, ಜೀರಿಗೆ ಸಾಸಿವೆ ಅಷ್ಟೇ ಹಾಕಿದ್ದೀನಿ. ಅವಲಕ್ಕಿ ಒಗ್ಗರಣೆಗೆ ಸ್ವಲ್ಪ ಶೇಂಗಾ ಹಾಕಬೇಕು ಫ್ರೆಂಡ್ಸ್. ಶೇಂಗಾ ಹಾಕ್ಬಿಟ್ರೆ ನಮ್ಮ ಹಸ್ಬೆಂಡಿಗೆ ಇಷ್ಟನೇ ಆಗಲ್ಲ, ಶೇಂಗಾನೇ ತಿನ್ನೋದಿಲ್ಲ ಅವರು, ಅದಕ್ಕೆ ನಾನು ಹಾಕೋದಿಲ್ಲ. ಪಾಪ ಅವರು ತಿನ್ನೋದಿಲ್ಲಲ್ಲ, ಅವ್ರಿಗೆ ಇಷ್ಟ ಆಗಿಲ್ದು ಮಾಡಬಾರ್ದು ಅಂತ ನಾನು ಹಾಕೋದಿಲ್ಲ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ವ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದೆರಡು ಒಂದೇ ಸಾರಿ ಹಾಕ್ಕೊಂಬಿಡ್ತೀನಿ ನಾನು. ಎರಡು ಒಂದೇ ಸಾರಿ ಫ್ರೈ ಆಗಿಬಿಟ್ರೆ ಚೆನ್ನಾಗಾಗುತ್ತೆ ಅಂತ ಎರಡು ಒಂದೇ ಸಾರಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗೇ ಹಾಕ್ಕೊಂಬಿಡಿ, ಚೆನ್ನಾಗಿ ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಬೆನೆಯುತ್ತೆ ಉಪ್ಪು ಹಾಕ್ಕೊಂಡ್ರೆ. ಅದಕ್ಕೆ ನಾನು ಇವಾಗಲೇ ಹಾಕ್ಕೊಂಬಿಡ್ತೀನಿ. ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡಾಗೆ ನಾನು ಇದು ಉಪ್ಪು ಹಾಕ್ಕೊಂಬಿಡ್ತೀನಿ. ಉಪ್ಪು ಹಾಕ್ಕೊಂಡ ನಂತರ ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಿ. ಫ್ರೈ ಆದಮೇಲೆ ಈರುಳ್ಳಿ ಸಾರಿ ಟೊಮೊಟೊ ಹಾಕಿ ಆಮೇಲೆ ಅದನ್ನು ಫ್ರೈ ಆಗಿದ್ದರೆ ಚೆನ್ನಾಗಾಗುತ್ತೆ ಹುಳಿ ಬಂದುಬಿಟ್ಟು. ನೋಡಿ, ಇನ್ನೂ ಕತ್ತಲೆ ಇತ್ತು, ಆದ್ರೂ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಬೇಗ ಹೋಗ್ತೀನಿ ಅಂತ ಹೇಳಿದ್ರಲ್ವ, ಅದಕ್ಕೆ ಬೇಗ ಬೇಗನೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಟೊಮೊಟೊ ಸ್ವಲ್ಪ ಫ್ರೈ ಆಗಿದೆ. ಫ್ರೈ ಆದಮೇಲೆ ಸಾರಿ ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಅರ್ಶಿನ ಪೌಡರ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅಷ್ಟು ಅರ್ಶಿನ ಪೌಡರ್ ಹಾಕ್ಕೊಳ್ಳಿ. ಇಲ್ಲಿ ನೋಡ್ಬೋದು ನೀವು, ಅವಲಕ್ಕಿನ ಸ್ವಲ್ಪ ನೆನೆ ಹಾಕೋದಕ್ಕೆ ಬಿಟ್ಟಿದ್ದೆ. ಸ್ವಲ್ಪ ಗಲೀಜಿರುತ್ತೆ ಅಲ್ವಾ, ಫಸ್ಟಿಗೆ ಒಂದು ಎರಡು ಮೂರು ಸಾರಿ ತೊಳ್ಕೊಂಡು ನೀರೆಲ್ಲ ಬಸಿದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡ್ತೀನಿ. ನೆನೆ ಆದಮೇಲೆ ಫೈನಲಾಗಿ ಒಗ್ಗರಣೆ ರೆಡಿಯಾಗಿದೆ. ಹಸ್ಬೆಂಡಿಗೆ ಹಾಕ್ಕೊಟ್ಟಿದ್ದೆ, ತಿಂತಾಯಿದ್ರು. ಈ ಕಡೆ ಮೊಸ ಇಲ್ಲಿ ನಮ್ಮ ಡಮ್ಮಿ ಇದ್ದಾಳೆ, ನಮ್ಮ ಡಮ್ಮಿನ ಮಾತಾಡ್ಸೋಣ ಬನ್ನಿ ಫ್ರೆಂಡ್ಸ್.
ಹೇರ್ ಸ್ಟೈಲ್ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ ರಾಣಿ, ಕೆಲಸ ಮಾಡೋದಕ್ಕೆ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಮನೇಲೇ ಒಬ್ಬಳೇ ಇರ್ತೀನಲ್ಲ, ಈ ಡಮ್ಮಿ ಜೊತೆ ಮಾತಾಡ್ಕೊತ ಇರ್ತೀನಿ, ಟೈಮ್ ಪಾಸ್ ಆಗುತ್ತೆ. ಈ ಡಮ್ಮಿ ಮೇಲೆ ಪ್ರಯೋಗ ಮಾಡ್ತಾನೆ ಇರ್ತೀನಿ ನಾನು, ಹೇರ್ ಸ್ಟೈಲ್ ಪ್ರಯೋಗ. ನೋಡಿ, ಈ ಥರ ಹೇರ್ ಸ್ಟೈಲ್ ಹಾಕಿದ್ದೆ. ನಮ್ಮ ಡಮ್ಮಿ ಕೂದಲಂತೂ ಕೂದಲು ತುಂಬ ಅಂದರೆ ತುಂಬಾ ಉದ್ದ ಇದ್ದಾವೆ ಕೂದಲ.
ಪಾಪ ದೃಷ್ಟಿ ಆಗ್ಬಿಡುತ್ತೆ ಅಂತ ನಾನು ಜಾಸ್ತಿ ತೋರ್ಸೋಕೆ ಹೋಗೋದಿಲ್ಲ ಅವಳ ಡಮ್ಮಿ ಕೂದಲ. ಟೈಮ್ ಪಾಸ್ ಆಗಿಲ್ಲ ಅಂದರೆ ನಾವು ಡಮ್ಮಿ ಮೇಲೆ ಪ್ರಯೋಗ ಮಾಡ್ತಾ ಇರೋದೇ ನನ್ನ ಕೆಲಸ ಒಂದು.
ಬೆಳಗ್ಗೆ ರೊಟ್ಟಿ ಮಾಡಬೇಕು ಅಲ್ವಾ, ಅದಕ್ಕೆ ಎಲೆಕೋಸು ಬೆಳಗ್ಗೆ ಹೆಚ್ಚಿಬಿಟ್ಟು ರೊಟ್ಟಿ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ನೈಟ್ ಟೈಮಲ್ಲೇ ಈ ಥರ ಎಲೆಕೋಸು ಮತ್ತು ಏನಾದರೂ ಪಲ್ಯ ಗಿಲ್ಯ ಇತ್ತು ಅಂದರೆ ನೈಟ್ ಟೈಮಲ್ಲೇ ಹಚ್ಚಿ ನಾನು ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಆಗೋದಿಲ್ಲ ಫ್ರೆಂಡ್ಸ್, ಏಳುವರೆ ಎಂಟಕ್ಕೆ ಹೋಗ್ಬಿಡ್ತಾರೆ ಹಸ್ಬೆಂಡು. ಎಲ್ಲ ಮಾಡಿಕೊಂಡು ಅವ್ರಿಗೆ ಟಿಫನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನನಗೆ ಈಸಿ, ನನಗೆ ಯಾವ ಥರ ಈಸಿ ಆಗುತ್ತೋ ನಾನು ಆ ಥರ ಮಾಡ್ಕೊಂಬಿಡ್ತೀನಿ. ಅದರಲ್ಲಿ ಈ ಎಲೆಕೋಸು ಹಚ್ಚಿ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಹೆಚ್ಚಿಬಿಟ್ಟು ಮತ್ತು ಅದನ್ನು ಹುರಿದ್ಬಿಟ್ಟು ಮಾಡಬೇಕಂದ್ರೆ ಇನ್ನೂ ತುಂಬ ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಇದು ಎಲೆಕೋಸು ತೊಗೊಂಬಂದರೆ ನಾನು ನೈಟ್ ಟೈಮಲ್ಲೇ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಫೈನಲ್ ಆಗಿ ಎಲೆಕೋಸು ಹೆಚ್ಚಿದ್ದು ಆಯಿತು. ಫುಲ್ಲು ದೊಡ್ಡದಿದೆ ಫ್ರೆಂಡ್ಸ್ ಅದು, ಅದಕ್ಕೆ ನಮಗೆ ದೊಡ್ಡದಾದರೆ ತುಂಬ ಜಾಸ್ತಿನೇ ಆಗಿಬಿಡುತ್ತೆ. ಅದಕ್ಕೆ ಆಫ್ ಹಚ್ಚಿದ್ದೀನಿ, ಇನ್ನು ಆಫ್ ತೆಗೆದಿಟ್ಬಿಡ್ತೀನಿ ಫ್ರಿಜ್ಜಲ್ಲಿ, ಕವರಲ್ಲಿ ಹಾಕ್ಬಿಟ್ರೆ ತೆಗೆದಿಟ್ಬಿಡ್ತೀನಿ. ಇವಾಗ ಇದು ಹೆಚ್ಚಿಟ್ಕೊಂಡಿರ್ತೀನಲ್ವ, ಹೆಚ್ಚಿಟ್ಕೊಂಡಿದ್ದು ಈ ಥರ ಬೌ ಬಟ್ಲಲ್ಲಿ ಹಾಕ್ಬಿಟ್ಟು ಮುಚ್ಚಿ ಇಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ರೆ ಏನೂ ಆಗೋದಿಲ್ಲ. ಅದಕ್ಕೆ ನಾನು ಫ್ರಿಜ್ಜಲ್ಲಿ ಈ ಥರ ಮಾಡ್ಕೊಂಬಿಡ್ತೀನಿ ನೈಟ್ ಟೈಮು. ಬೆಳಗ್ಗೆ ಎದ್ಬಿಟ್ಟು ಅದೊಂದು ಟೆನ್ಷನ್ ಆಗಿಬಿಡುತ್ತೆ ನನಗೆ, ಏ ಇದು ಹೆಚ್ಚೋದಕ್ಕೆ ಆಗೋದಿಲ್ಲ ಆಗೋದಿಲ್ಲ, ಬೇಗ ಬೇಗ ಹೆಚ್ಚಬೇಕು ಅಂತ ಫುಲ್ಲು ಅವಸರ ಅವಸರಲ್ಲೇ ಮಾಡ್ತಾಯಿರ್ತೀನಿ. ಅದಕ್ಕೆ ಇವಾಗ ಹೆಚ್ಚಿಟ್ಕೊಂಬಿಟ್ರೆ ಆರಾಮಾಗ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you friends, thank you so much.